ಕಾಗೆ ಕಕ್ಕ ಮಾಡ್ಬಿಟ್ಟು, ಕಾಗೆ ಗೊತ್ತಿಲ್ವಾ? ಸಿಂಪತಿ ಕಾರ್ಡ್ ಯೂಸ್ ಮಾಡಿ.
ಹೆಂಗಿದ್ರೆ ಹಂಗೆ ಬ್ಯಾಕ್ ಟ್ರ್ಯಾಕ್ ವೈಲ್ಡ್ ಫುಲ್.
ಕಾಗೆ ಕಾಕ ಅಂತ ಇದೆ.
ಏ ಕುಡ್ದೆ ಸಾಕು.
ನೂರು ದಿನ ಅಲ್ಲ, ಸಾವಿರ ದಿನ ಜೊತೆಗಿದ್ರೂ ಕೂಡ ಕೆಲವೊಬ್ಬರು ಕೆಲವೊಬ್ಬರಿಗೆ ಇಷ್ಟ ಆಗೋದೇ ಇಲ್ಲ. ಅವರ ಸ್ವಭಾವಗಳು ಅಥವಾ ಅವರ ಒಟ್ಟಾರೆ ವ್ಯಕ್ತಿತ್ವನೋ ಇಷ್ಟ ಆಗೋದಿಲ್ಲ. ಈ ಕಾರಣಕ್ಕೇನೋ ಬಿಗ್ ಬಾಸ್ ಮನೆಯಲ್ಲಿ Ishani ಪ್ರತಾಪ್ ಬಗ್ಗೆ ಚುಚ್ಚು ಮಾತುಗಳನ್ನು ಆಡ್ತಾ ಇದ್ರು. ಎಲ್ಲರೂ ಕೂಡ ಬಿಗ್ ಬಾಸ್ ಮನೆಗೆ ಕಮ್ ಬ್ಯಾಕ್ ಮಾಡಿದ್ದಾರೆ, ಅಂದರೆ ಗೆಸ್ಟ್ಗಳಾಗಿ ಎಲಿಮಿನೇಟ್ ಆಗಿ ಹೋದವರೆಲ್ಲ ಬಂದಿದ್ದಾರೆ. ತಮ್ಮ ಹಳೆಯ ಸ್ನೇಹಿತರ ಜೊತೆ ಕೂತ್ಕೊಂಡು ಹೊರಗಿನಿಂದ ಬಿಗ್ ಬಾಸ್ ಹೇಗೆ ಅನ್ನಿಸ್ತಾ ಇದೆ ಅನ್ನೋದನ್ನ ಚರ್ಚೆ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ tukali santhosh ಅವರ ಬರ್ತ್ಡೇ ಇದ್ದಿದ್ರಿಂದ ಅದನ್ನ ಪಾರ್ಟಿ ತರ ಮಾಡ್ತಾ ಇದ್ರು, ಜ್ಯೂಸ್ ಎಲ್ಲ ಕುಡಿತಾ ಇದ್ರು. ಈ ಸಂದರ್ಭದಲ್ಲಿ Ishani ಪ್ರತಾಪ್ ಅವರಿಗೆ ನೇರವಾಗಿನೇ ಚುಚ್ಚುವ ರೀತಿಯಲ್ಲಿ ವಿನಯ್ ಜೊತೆ ಮಾತಾಡ್ತಾ ಇರ್ತಾರೆ. ವಿನಯ್ ಇದನ್ನ ಸಮಾಧಾನ ಮಾಡೋ ಪ್ರಯತ್ನ ಪಟ್ಟರೂ ಕೂಡ Ishani ಮಾತನ್ನ ನಿಲ್ಲಿಸೋದೇ ಇಲ್ಲ. ಪ್ರತಾಪ್ ಸಿಂಪತಿ ಕಾರ್ಡನ್ನ ಪ್ಲೇ ಮಾಡಿಕೊಂಡು ಗೆಲ್ತಾ ಇದ್ದಾರೆ, ಮುಂದೆ ಹೋಗ್ತಾ ಇದ್ದಾರೆ, ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿದ್ದಾರೆ ಅಂತ ಕೋಪದಿಂದ Ishani ಮಾತಾಡಿದ್ದಾರೆ. ಇದು ಈಗ ಎಲ್ಲ ಕಡೆ ವೈರಲ್ ಆಗಿದೆ. ಬಿಗ್ ಬಾಸ್ ಫಿನಾಲೆಗೆ ಎರಡೇ ವಾರ ಬಾಕಿ ಇದೆ. ಹಾಗಾಗಿನೇ ಎಲ್ಲ ಕಂಟೆಸ್ಟೆಂಟ್ಸ್ಗಳನ್ನು ಮನೆಗೆ ಕರೆಸ್ಕೊಂಡು ಹೊಸ ರೀತಿಯ ಎಂಟರ್ಟೈನ್ಮೆಂಟನ್ನು ಹೊರಗೆ ಹೋಗಿ ಬಂದವರಿಂದ ಬಿಗ್ ಬಾಸ್ ಮನೆಯಲ್ಲಿದ್ದವರಿಗೆ ಮಾರಲ್ ಸಪೋರ್ಟ್ಗೋಸ್ಕರ, ಕೆಲವರನ್ನ ಹುರಿದುಂಬಿಸೋದಕ್ಕೋಸ್ಕರ, ಇನ್ನು ಕೆಲವರಿಗೆ ಎಚ್ಚರಿಕೆಯ ಕಿವಿ ಮಾತನ್ನ ಹೇಳೋದಕ್ಕೋಸ್ಕರ ಕರೆಸಿದ್ದಾರೆ. ಆದರೆ ಇಲ್ಲಿ ಕೆಲವರು ಮಾತ್ರ ತಮ್ಮ ಹಳೆಯ ದ್ವೇಷವನ್ನ, ಕೋಪವನ್ನ ಮರ್ತೇ ಇಲ್ಲ. ಅದರಲ್ಲಿ Ishani ಪ್ರತಾಪ್ ಅವರನ್ನ ಅವರು ಸಿಂಪತಿಯಿಂದ ಮುಂದೆ ಬರ್ತಾ ಇದ್ದಾರೆ, ಮನೆಯಲ್ಲಿ ಉಳ್ಕೋತಾ ಇದ್ದಾರೆ ಅಂತ ಕೋಪದಿಂದ ಮಾತಾಡಿದ್ದು sangeetha ಅವರಿಗೆ ಹಾಗೆ ವಿನಯ್ ಅವರಿಗೆ ಸ್ವತಃ ಅವರಿಗೆ ಇದೊಂಥರ ಇರಿಸು ಮುರುಸಾದ್ರೂ ಕೂಡ ಸಹಿಸ್ಕೊಂಡ್ರು. ಆದರೆ ಇದಂತೂ ಸದ್ಯ ಎಲ್ಲ ಕಡೆ ಈ ವಿಡಿಯೋ ವೈರಲ್ ಆಗ್ತಾ ಇದೆ.